ಹಲೋ ಎವ್ರಿವನ್, ನಾನು DrSavitaP. So ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಕಾಲುಗಳು ನಿಮ್ಮ ಆರೋಗ್ಯದ ಪರಿಸ್ಥಿತಿ ಬಗ್ಗೆ ಏನು ಹೇಳ್ತಾವೆ ಅನ್ನೋದನ್ನ ತಿಳ್ಕೊಂಬರೋಣ. ಕೆಲವೊಬ್ಬರಲ್ಲಿ ಒಡೆದ ಹಿಮ್ಮಡಿ ಕಾಣಿಸ್ಕೊಳ್ಳೋದು ಸರ್ವೇ ಸಾಮಾನ್ಯ. ಇದಕ್ಕೆ ಕಾರಣ ಏನು ಅಂದರೆ vitamin deficiency, vitamin A, vitamin B, zinc deficiency. ಹಾಗೆ ಥೈರಾಯ್ಡ್ ಪೇಷಂಟ್ ಕೂಡ ಈ ಥರ ಕಾಣಿಸ್ಕೊಳ್ಬೋದು. ಡಯಾಬಿಟಿಸ್ ಪೇಷಂಟ್, ಸೋರಿಯಾಸಿಸ್ ಅಂದರೆ ಚರ್ಮದ ಕಾಯಿಲೆ, ಹಾಗೆ ಡಿಹೈಡ್ರೇಷನ್ ಅಂದರೆ ದೇಹದಲ್ಲಿರುವ ನೀರಿನಂಶದ ಕೊರತೆ, ನಿರ್ಜಲೀಕರಣ, ಈ ಎಲ್ಲ ಕಂಡೀಷನಲ್ಲಿ ಕೆಲವೊಬ್ಬರಲ್ಲಿ ಒಡೆದ ಹಿಮ್ಮಡಿ ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಎರಡನೇ ಲಕ್ಷಣ ಬಂದು ಕಾಲು ಊತ ಅಂದರೆ ಪೀಡಲ್ ಎಡಿಮಾ. ಕಾಲು ಊತ ಬರಲಿಕ್ಕೆ ಕಾರಣ ಕಿಡ್ನಿ ಸಮಸ್ಯೆ, ಲೀವರ್ ಸಮಸ್ಯೆ, ಹಾಗೆ ಹಾರ್ಟ್ನ ಟ್ರಬಲ್ಸ್ಗೂ ಕೂಡ ಈ ಥರ ಕಾಲು ಊದ್ಕೊಳ್ಳುತ್ತೆ. ನೆಕ್ಸ್ಟ್ ಕಂಡೀಷನ್ ಕಾಲುರಿ ಅಥವಾ ಕಾಲು ಜುಮ್ಮೆನಿಸುವುದು. ವಿಟಮಿನ್ ಬಿ ಅಂಶದ ಕೊರತೆ, ನರರೋಗ, ಹಾಗೆ ರಕ್ತದಲ್ಲಿ ಸಕ್ಕರೆ ಅಂಶದ ಹೆಚ್ಚಳ, ಈ ಮೂರು ಕಾರಣಗಳಿಂದ ಕೂಡ ಕಾಲು ಉರಿ ಬರುತ್ತೆ. ನೆಕ್ಸ್ಟ್ ಸಿಂಪ್ಟಮ್ ವೆರಿಕೋಸ್ ವೇನ್ಸ್ ಅಥವಾ ಉಬ್ಬಿದ ರಕ್ತನಾಳ. ಪ್ರೆಗ್ನೆನ್ಸಿ, ಅತಿಯಾದ ತೂಕ, ತುಂಬ ಹೊತ್ತು ಒಂದೇ ಕಡೆ ನಿಂತ್ಕೊಳ್ಳೋದು, ಹಾಗೆ ಈಸ್ಟ್ರೋಜನ್ ಲೆವೆಲ್ನ ಹೆಚ್ಚಳ. Let us know the next symptom, that is cold feet ಅಥವಾ ಕಾಲು ತಂಪೆನಿಸುವುದು. ಇದಕ್ಕೆ ಕಾರಣ ಸಿಗರೇಟ್ ಸ್ಮೋಕಿಂಗ್, ರಕ್ತಹೀನತೆ, ಹೃದಯದ ಸಮಸ್ಯೆ, ಹಾಗೆ ಕಾಲಲ್ಲಿ ಸರಿಯಾಗಿ ರಕ್ತ ಸಂಚಾರ ಆಗದೇ ಇರೋದು. ಮುಂದಿನ ಸಿಂಪ್ಟಮ್ ಕಾಲು ಸೆಳೆತ. ಇದಕ್ಕೆ ಕಾರಣ ಡಿಹೈಡ್ರೇಷನ್ ಅಥವಾ ನೀರಿನ ಅಂಶದ ಕೊರತೆ, ಇನ್ನೊಂದು ಮ್ಯಾಗ್ನೇಷಿಯಂ ಕೊರತೆ.